ಈಗ ಮೊನ್ನೆ ಹತ್ತನೇ ತಾರೀಕು ಬಂದಿದ್ದೀನಿ.
ಹಾಂ,
ಅವಾಗ ಆಸ್ತಿಯಿಂದ ಇವತ್ತು ಮಾರ್ನಿಂಗ್ ವರೆಗೂ ಏನು ಏನು ಓಡಿದ್ರೆ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿರ್ತದೆ. ನಾನು ಈ ತಿಂಗಳಲ್ಲಿ ಎಷ್ಟು ಸತಿ ಬಂದಿದ್ದೇನೆ ಅಂದ್ರೆ ಒಂದು ನಾಲ್ಕೈದು ಸತಿ, ಮತ್ತೆ ಲಾಸ್ಟ್ ಟೈಮ್ ಅಂದ್ರೆ ಒಂದು ಮೂರ್ ನಾಲ್ಕು ಮೂರ್ ನಾಲ್ಕು ಸತಿ ಬಂದೀನಿ.
ಇಲ್ಲ ಇಲ್ಲ, ಅವ್ರು ಹೇಳ್ತಿರೋದು ಇವ್ರೆ, ಅವ್ರ ಆ ಥರ
ಸೇಮ್ ಪ್ರಾಬ್ಲಮ್, ಒಂದು ಹೋದ್ರೆ ಒಂದು, ಒಂದು ಹೋದ್ರೆ ಒಂದು, ಸೇಮ್ ಕಂಟಿನ್ಯೂಸ್ ಪ್ರಾಬ್ಲಮ್ ಬರ್ತಾನೆ ಇದೆ.
ಇವಾಗ ನೆನ್ನೆ ತಿರ್ಗಿ ಯಾವಾಗ ಸ್ಟಾರ್ಟ್ ಆಗಿದೆ? ತಿರ್ಗಿ ಯಾವಾಗ ಸ್ಟಾರ್ಟ್ ಆಗಿದೆ ಅಲ್ಲಿ ನೆನ್ನೆ?
ಏ, ಇವತ್ತು ಮಾರ್ನಿಂಗ್, ಈಗ ಮೊನ್ನೆ ನೈಟು ನಿಮಗೆ ಕಳ್ಸಿದ್ದೀನಿ, ಹತ್ತು ನೈಟ್ ಕಳ್ಸಿದ್ದೀನಿ ನಿಮ್ಗೆ, ಒಂದೂವರೆ ಟೈಮಲ್ಲಿ ಕಳ್ಸಿದ್ದೀನಿ.
ಹಾಂ, ಓಕೆ.
ಒಂದೂವರೆಯಲ್ಲೇ ನಾನು ಗಾಡಿ ಎಲ್ಲಿಗೆ ತಗೊಂಡು ಹೋಗ್ಲಿ?
ಇವಾಗ ಬೆಳಗ್ಗೆ ಸ್ಟಾರ್ಟ್ ಆಯ್ತಲ್ಲ ನಿಮಗೆ, ಅವಾಗ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ರಿ?
ಬೆಳಿಗ್ಗೆ ನಿಲ್ತೋಗ್ಬಿಟ್ಟಿದೆ.
ಅಲ್ಲ ಸರ್, ಎಷ್ಟು ಕಿಲೋಮೀಟ್ರ್ ಓಡಿಸಿದ್ರಿ ಆ ಗ್ಯಾಪಲ್ಲಿ ಅಂತ ಕೇಳ್ತಾ ಇದ್ದೀನಿ.
ಏನು ಬೆಳಿಗ್ಗೆ ಒಂದು ಐವತ್ತು ಕಿಲೋಮೀಟರ್ ಹೋಗಿಲ್ಲ.
ಕಂಟಿನ್ಯೂ ಓಡಿಸಿದ್ರಾ?
ಹಾ,
ಪ್ರಕಾಶ್, ಪ್ರಕಾಶ್,
ಒಂದು ಏಳು ಎಂಟು ಸರಿ ಬಂದಿದ್ದೀನಿ ಈ ತಿಂಗಳಲ್ಲೇ, ಒಂದು ಏಳು ಏಳು ಸೆಂಟಿ ಬಂದಿದ್ದೀನಿ.
ದುಡಿಯೋರು ಆ ಥರ ಬಂದ್ರೆ ಪಾಪ ಅವ್ರಿಗೆ ಬಂಡವಾಳ ಹಾಕಿ ಅವ್ರು ಏನು ಮಾಡ್ತಾರೆ?
ಪ್ರಕಾಶ್, ಇಲ್ಲ, ಅರ್ಥ ಆಯ್ತು ನನಗೆ. ಮನೆ ಏನೇನು ಮಾಡಿದ್ರಿ?
ಫಸ್ಟ್ ಅದೇನಿದೆ ಈಗ ಕರೆಕ್ಟಾಗಿ ಅದು ಕ್ಲಿಯರ್ ಮಾಡ್ಕೊಡ್ಬೇಕಲ್ಲ.
ಥರ್ಮಿಸ್ಟಾರ್ ಚೇಂಜ್ ಮಾಡಿದ್ವಿ, ಬೇರೆದು ಹಾಕಿದ್ವಿ. ಏನೋ ಏನೋ ಕೂಲೆಂಟು ಕಮ್ಮಿ ಆಗ್ತಾಯಿದೆ.
ಅವ್ರಿಗೂ ಫೋಟೋ ಕಳ್ಸಿದ್ದೀನಿ. ಮೊನ್ನೆ ಏನ್ ಪ್ರಾಬ್ಲಮ್ ಅನ್ನೋದು ಫೋಟೋ ತಗೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ ಅವ್ರಿಗೂ ಫೋಟೋ, ಅವ್ರ ನಂಬರ್ ತಗೊಂಡು ಸೇಮ್ ಪ್ರಾಬ್ಲಮೇ ಅವ್ರಿಗೂ ಫೋಟೋ ಕಳ್ಸಿದ್ವಿ ಇವತ್ತು ಮಾರ್ನಿಂಗ್.
ಸೇಮ್ ಆವತ್ತು ಏನಾಯ್ತು ಅದೇ ಇವಾಗ
ನಿಮಗೆ ಏನ್ ಕಳ್ಸಿದ್ನು ಸೇಮ್ ಅದೇ ಅವ್ರಿಗೂ ಕಳ್ಸಿರೋದು. ಪ್ರತಿ ಒಂದ್ ದಿವಸ ಈಗ ಇದೇ ಆಗ್ತಾ ಇದ್ರೆ ನಮ್ಗೆ ಇವಾಗ ನಮ್ಗೆ ಒಂದು
ತಗೊಂಡು ಇಲ್ಲ
ಎಫೆಕ್ಟ್ ಆಗುತ್ತೆ.
ಹಾ
ಯಾಕೆಂದ್ರೆ ಬಂಡವಾಳ ಹಾಕೋದು ದುಡಿಯಕ್ಕೆ.
ಹೇಳಿ.
ನಿಮ್ಮ ಮೇಲೂ ನಾವೇನು ಆಕ್ಷನ್ ತಗೊಳಕ್ಕಾಗಲ್ಲ. ನೀವು ಮೇಲೆ ಪ್ರೆಷರ್ ಹಾಕ್ಬೇಕು.
ಅರ್ಥ ಆಯ್ತು.
ಇಲ್ಲ, ನಿಮ್ಗೆ ಯಾರು ಮ್ಯಾನೇಜರ್ ಇದ್ರೆ ಅವನ್ನೆಲ್ಲ ಬರಕಿಲ್ಲ.
ನೆಕ್ಸ್ಟ್
ಏ ಸಿ ಚೀಫ್ ಮೆಕ್ಯಾನಿಕ್ ಬರ್ಸಿಲ್ಲಪ್ಪ,
ಅವನು ಎಲ್ಲ ಎಲ್ಲ ಚೀಫ್ ಎಕ್ಸಿಕ್ಯೂಟಿವ್ ಯಾವನ್
ನೆಕ್ಸ್ಟ್
ಯಾವ ಯಾವನ ಬರೋಕ್ಕಿಲ್ಲ.
ಇರ್ತಾರೋ ಎಲ್ಲರೂ ಇಲ್ಲಿ ಬರಕಿಲ್ಲ.
ಏ ಎಸ್ ಸಿ ಬರಬೇಕು, ಅದೇ ನವೀನ್ ಬೈ ಇಲ್ಲ ಇಲ್ಲ, ತಿಂಗ್ಳಿಗೆ ನಾಲ್ಕು ಸರಿ ಇದು ವರ್ಕ್ಶಾಪ್ಗೆ ಬಂದರೆ ಹೆಂಗೆ ಅದು?
ನಾವು ಮಾತಾಡ್ತೀವಿ, ನಿಮ್ಮ ಮೇಲೆ ಏನು ತೊಂದರೆ ಇಲ್ಲ ನಮ್ಗೆ. ನೀವು ವರ್ಕರ್ಸು, ನಿಮ್ಮ ಮೇಲೆ.
ಫಸ್ಟ್ ಬಂದಿದ್ರು
ನಾಲ್ಕಲ್ಲ, ಸರ್ವಿಸ್ ಮಾಡಿದ ಮೇಲೆ ಎಂಟು ಸರಿ ಬಂದಿದ್ದೀನಿ ನಾನು.
ಹಾಂ, ನಾ
ನಾನು ಕೌಂಟ್ ಮಾಡ್ತಾ ಇದ್ದೀನಿ ಪ್ರತಿಯೊಂದು ಸರಿನು. ಅವ್ರಿಗೆ ಮೆಸೇಜ್ ಹೋಗುತ್ತೆ.
ಈ ತಿಂಗಳು ಎಷ್ಟು ಎಷ್ಟನೇ ತಾರೀಕು ಬರ್ತಾರೆ ಅದು? ಈಗ
ಯಾವ್ದು ಇದು ಇದು ಆರ್ನೂ ಸತಿ ಬರ್ತಾ ಇದ್ದೀನಿ ಸರ್ವಿಸ್ ಆದ್ಮೇಲೆ. ಸರ್ವಿಸ್ ಆದ್ಮೇಲೆ ನಾನು ನಾಲ್ಕನೇ ದಿವಸಕ್ಕೆಲ್ಲ ಆಗಿತ್ತು ಹಿಂಗೆ.
ತಗೊಂಬ ಸುಮ್ಮನೆ ಪ್ರಕಾಶ್. ಆ ಕೂಲೆಂಟ್ ಎಷ್ಟು ಕಮ್ಮಿ ಆಗಿದೆ, ಏನಾಗಿದೆ ನೋಡಿ.
ಟೀ ಕುಡಿಯೋಣ.
ಕೂಲ್ನೆಟ್ ಇಲ್ಲ ಬಿಡು, ಕೂಲ್ನೆಟ್ ಇದೆಯಾ?
ಕೂಲೆಂಟ್ ಸ್ವಲ್ಪ ನೀವು
ಫುಲ್ ಇಲ್ಲ. ಮೊನ್ನೆ ಹಾಕಿದಾನೋ, ಅದು ಏನ್ ಚೆಕ್ ಮಾಡಿದಾನೋ ಏನು ಗೊತ್ತೇ ಇಲ್ಲ.
ಈಗ ಈ ತರ ಪ್ರಾಬ್ಲಮ್ ಇರ್ಬೇಕಾದ್ರೆ ಆಯಪ್ಪ ಹೆಂಗ್ ಲೋನ್ ಕಟ್ತಾನೆ? ಲೋನ್ ಕಟ್ಟಲಿ ನಿಮ್ಮವ್ರು ಬಿಡ್ತಾರೆ, ಬಜಾಜ್ನವರು ಎತ್ಕೊಂಡು ಹೋಗ್ತಾರೆ. ರೋಡಲ್ಲಿ ಹಿಡ್ಕೊಂಡು ಒಂದ್ ತಿಂಗಳು ಕಟ್ಟಿದ್ರೆ ಗಾಡಿ ಎತ್ಕೊಂಡು ಹೋಗ್ಬಿಡ್ತಾರೆ.
ಇದ ಇದು ನನ್ನ ಒಬ್ಬಂದು ಪ್ರಾಬ್ಲಮ್ ಅಲ್ಲ, ಪ್ರತಿಯೊಬ್ಬರದು.
ಏನ್ ಮಾಡ್ತಾರೆ?
ಕೇಳಿ, ಇವನು ಕೇಳಿ, ಇವನ್ ಏನ್ ಪ್ರಾಬ್ಲಮ್, ಎಷ್ಟು ಸತಿ ಬಂದಿದಾನೋ,
ನಿಮ್ದು ಏನಾಗಿದೆಯಪ್ಪ?
ನನ್ನ ಹೆಸರು ಪ್ರಕಾಶ್ ಅಂತೇಳಿ.
ಎಷ್ಟು ಖರ್ಚು ಮಾಡಿದಾನೋ.
ನನ್ನ ಪ್ರಾಬ್ಲಮ್ ಏನಪ್ಪ ಅಂದರೆ, ಮೊನ್ನೆ ಅದೇನು ಸರ್ ಅದು ಕ್ಲಚ್ಚು ಏನೋ ಇದ್ರಲ್ಲ, ಅಲ್ಲಲ್ಲ ಕ್ಲಚ್ ನಾನು ನಾಲ್ಕೈದು ಸರಿ ಬಂದೀನಿ.
ಇಲ್ಲ, ಎಷ್ಟು ಟೈಮ್ ಬಂದಿದ್ರೆ ಹೇಳಿ ನೀವು? ಇಲ್ಲ ಇಲ್ಲ, ಎಷ್ಟು ಟೈಮ್ ಬಂದಿದ್ರೆ ಹೇಳಿ? ಯಾವಾಗ ಬಂದಿದ್ರೆ? ನಾಲ್ಕೈದು ಟೈಮ್ ಬಂದಿದ್ರೆ.
ಅದು ರೆಡಿ ಮಾಡಿಸಿದ್ದು ಫಸ್ಟು, ಮತ್ತೆ ಆಯಿಲ್ ಕುಡಿತಿಲ್ಲ ಗಾಡಿ.
ಹಾಂ,
ಈಗ ಆಯಿಲ್ ಕುಡಿಯೋಕೆ ಸ್ಟಾರ್ಟ್ ಇದೆ.
ಅದು ಚೆಕ್ ಮಾಡೋಣ ಒಂದು ನಿಮಿಷ.
ಅಟ್ಲೀಸ್ಟ್
ಪ್ರಾಬ್ಲಮ್ ಇದೆ, ಮೊನ್ನೆ ರೆಡಿ ಮಾಡಿಸಿದ್ದೀರಿ, ಇವಾಗ ಬಂದಿದ್ರೆ ಚೆಕ್ ಮಾಡೋಣ ಫಸ್ಟ್ ಏನಂತ ಅದು.
ಅವರು ಅದಕ್ಕೆ ಚೆಕ್ ಮಾಡೋಕ್ಕೆ ಬಂದಿರೋದು.
ಹಾಂ, ಚೆಕ್ ಮಾಡಿದ್ರೆ ನಾವು ಏನು ಹೇಳೋಕ್ಕಾಗಲ್ಲ ಡೈರೆಕ್ಟಾಗಿ.
ಎಲ್ಲ ಚೆಕ್ ಮಾಡಿ ಅದಕ್ಕೆ
ಹಾಂ,
ಇಲ್ಲ ಇಲ್ಲ, ಈಗ ಏನಾಗ್ತಾ ಇದೆ ಅಂದ್ರೆ
ಹೇಳ್ತಿರೋದು. ರಿಪೇರಿ ಗಾಡಿಗಳು
ಇಲ್ಲ ಒಂದು ಟೈಮು
ಒಂದ್ ಇಲ್ಲ ಇಲ್ಲ ಯಾವ್ದೋ ಒಂದ್ಸರಿ ಈಗ
ಬರೇ ರಿಪೇರಿ ಗಾಡಿ.
ಒಂದು ನಿಮಿಷ, ಕೇಸ್ ಬಿಚ್ಚಿದ್ರೆ ತೌಸಂಡ್ ಕಿಲೋಮೀಟರ್ ನಾವು ಚೆಕ್ ಮಾಡಬೇಕು ಅದು.
ಇಲ್ಲ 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 ಒಂದು ಒಂದು ನಿಮಿಷ.
ನಾವು ಬರೋಕೆ ಚೆಕ್ ಮಾಡೋಣ ಅದು.
ಇಲ್ಲ ಇಲ್ಲ, ಈಗ ಏನಾಗುತ್ತಾ, ಈಗ ಒನ್ ಟೈಮ್ ಆದ್ರೆ ಪರವಾಗಿಲ್ಲ, ಏನೋ ಒನ್ ಟೈಮ್ ಆಗಿದೆ ಪರವಾಗಿಲ್ಲ, ಎಲ್ಲಾರ್ದು ಈಗ ಟೆಕ್ನಿಕಲ್ ಎಲ್ಲಾರ್ದು ಪ್ರಾಬ್ಲಮ್ ಆಗೇ.
ರಿಪೀಟೆಡ್ ಆಗಿ ಏನು ಬರ್ತಾ ಇಲ್ಲ ಅವರು. ಆಯ್ತು, ರನ್ನಿಂಗ್ ಇಲ್ಲ ಅಂತ ಹೇಳಿದ್ರು. ಹಾಂ.
ತಿಂಗಳಲ್ಲಿ ನಾವು ಎಂಟು ಸರಿ ಹತ್ತು ಸರಿ ಇಲ್ಲಿ ಶೋರೂಮ್ ಬರ್ತಾ ಇದ್ರೆ ದುಡಿಯೋದು ಯಾವಾಗ, ಇ ಎಂ ಐ ಕಟ್ಟೋದು ಯಾವಾಗ, ಏನ್ ಮಾಡೋದು ಯಾವಾಗ? ಇದು ನನ್ನ ಒಬ್ಬನ ಪ್ರಾಬ್ಲಮ್ ಅಲ್ಲ, ನೂರು ನೂರು ಜನ ಬೇಕಾದ್ರೆ ಇಲ್ಲಿ ಕರೆಸ್ತೀನಿ. ಇವಾಗ ಏನ್ ಪ್ರಾಬ್ಲಮ್ ಅದು?
ಈ ಗಾಡಿ ಪ್ರಾಬ್ಲಮ್ ಆಗಿದೆ. ಈ ಈ ತಿಂಗಳ ಐದನೇ ಸಲಿಗೆ ಬಂದಿದ್ದದು.
ಗಾಡಿಗಳು ಬರೀ ರಿಪೇರಿನೇ ಬರ್ತಾ ಹೊರ್ತಾಗಿ ಏನೂ ಆಗ್ತಿಲ್ಲ ಸರ್. ಇದು ಗಾಡಿಗಳು ಬಜಾಜ್ ಇದು ಸ್ಕೂಟ್ ಗಾಡಿ ವೇಸ್ಟ್ ಗಾಡಿ. ಸುಮ್ಮನೆ ಅವ್ರು ಹೇಳ್ತಾರೆ ದುಡ್ಡು ನಾಲ್ಕು ಲಕ್ಷ ಬಂಡವಾಳ ಹಾಕೋದು, ಇ ಎಮ್ ಐ ಕಟ್ಟಬೇಕು. ಈಗ ಆಟೋನಾರ ಒಂದು ಲೆಕ್ಕಾಚಾರದ ಜೀವನ ಮಾಡ್ಬೋದು, ಈ ಗಾಡಿಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಬಡವರಿಗೆ ಅಂತೂ ಆಗಲ್ಲ. ಸಾಲ ಮಾಡಿ ಲೋನ್ ಕಟ್ಟಬೇಕು, ರಿಪೇರಿ ಬರ್ತಿರ್ತವೆ, ಸಣ್ಣ ಪುಟ್ಟವಾದ್ರೂ ಬಿಡೋಂಬೋದು. ಗೊತ್ತಿಲ್ಲದವ್ರಿಗೆ ಅಮಾಯಕರಿಗೆ ಗೊತ್ತಿಲ್ಲದ ಗಾಡಿ ತಗೊಂಡ್ಬಿಡ್ತಾರೆ. ಆದರೆ ತಗೊಂಬಿಟ್ಟು ಅನುಭವಿಸೋದು ಕಷ್ಟ. ಈ ಸವಸನ ಬರೋದು ಲಾಸ್ಟಿಗೆ ಗಾಡಿನೂ ಮಾರಕ ರೀಸೇಲ್ ವ್ಯಾಲ್ಯೂ ಇಲ್ಲ, ಗಾಡಿ ಮಾರಕ್ಕೆ ಹೋಗಲ್ಲ, ಇತ್ಲಾಗೆ ಲೋನು ಕಟ್ಟೋಕ್ಕಾಗಲ್ಲ, ರಿಪೇರಿ ಮಾಡ್ಸೋಕ್ಕಲ್ಲ, ಲಾಸ್ಟಿಗೆ ಸೂಸೈಡ್ ಮಾಡ್ಕೊಳ್ಳ ಲೆಕ್ಕಾಚಾರಕ್ಕೆ ಮೈಂಡ್ ಹೋಗುತ್ತೆ ಅವನು. ಯಾಕಂದ್ರೆ ಒಬ್ರು ಬಡವ್ರನ್ನ ಹಾಳು ಮಾಡ್ದಂಗೆ ಇವ್ನು. ಈ ಶೋರೂಮ್ನವರೇ ಸರಿ ಇಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಬರೇ ಕಾಸ್ಟ್ಲಿ ಮೆಟೀರಿಯಲ್ ಅದು. ಒಂದು ಸಣ್ಣ ಪುಟ್ಟ ಹೋಗಿ ಬರೋ ಹತ್ತು ಸಾವಿರ ಹನ್ನೆರಡು ಸಾವಿರ ಖರ್ಚು ಮಾಡಿ ಎಲ್ಲಿಂದ ತರಕಾತ್ ನಾವು? ಏನೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಡೋನ್ಬೋದು. ಈ ಆಟೋ ಎಷ್ಟೋ ಲೆಕ್ಕಾಚಾರ ಮೇಂಟೈನ್ ಮಾಡೋದು. ಈ ಗಾಡಿ ಇದೆಲ್ಲ ಹೆವಿ ಡೇಂಜರು. ಗಾಡಿ ಮಾತ್ರ ರೀಸೇಲ್ ವ್ಯಾಲ್ಯೂ ಇಲ್ಲ, ರಿಪೇರಿ ಜಾಸ್ತಿ. ಗಾಡಿ ಮಾತ್ರ ದಯವಿಟ್ಟು ಹೊಸ ಗಾಡಿಗಳು ಯಾರು ತಗೊಬೇಡಿ. ಹಳೆ ಗಾಡಿ ತಗೊಂಡು ಜನಗಳು ಹೆಂಗ ಬಡವರು ಅರ್ಧಕ್ಕರ್ಧ ಡ್ರೈವರ್ ಕಡಿಮೆ ಕೊಡ್ತಾರೆ, ತಗೊಂಡು ಮೇಂಟೈನ್ ಮಾಡಿ. ಹೊಸ ಗಾಡಿ ಬಂದು ತಗೋಬೇಡಿ.
ಹೊಸ ಗಾಡೀಲಿ ರಿಪೇರ್ ಬರೋಕೆ ಹಳೆ ಗಾಡಿ ರಿಪೇರ್ ಬರಲ್ಲ ಅನ್ನೋ ಗ್ಯಾರಂಟಿ ಇದೆಯಾ?
ಅಲ್ಲಲ್ಲ, ಹಳೆ ಗಾಡಿ ಬಂದರು ಅರ್ಧಕ್ಕರ್ಧ ರೇಟ್ ಕಡಿಮೆ ಕೊಡ್ತಾರಲ್ಲ, ತಗೊಂಡು ಮೇಂಟೈನ್ ಮಾಡ್ಬೋದು.
ಎಲ್ಲಿ ಕಡಿಮೆ ಇದೆ?
ಯಾರೋ ಮಾರಕ್ಕೆ ಹೋದ್ರು ಡ್ರೈವರ್ ತಗ ಅರ್ಧಕ್ಕರ್ಧ ಕಡಿಮೆ ಕೊಡ್ತಾರೆ. ಹೊಸ ಗಾಡಿ ಮಾತ್ರ ತಗೊಂಡು ಹೆವಿ ಡೇಂಜರು. ಅವ್ನು ಬಡ್ಡಿ ಪಡ್ಡಿ ಸೇರಿ ಆರು ಲಕ್ಷ ಬಿದ್ದಂಗೆ ಆಯ್ತು. ಈಗ ಆರು ಲಕ್ಷ ಕಟ್ಟೋಣ ಅವ್ನು ಸತ್ತು ಇರ್ತಾರೆ ಮೇಲೆ ಹಾಕೊಂಡು.
ಏನು ಮಾಡ್ತೀಯ ಪ್ರಭಾಕರ್?
ಇಲ್ಲ, ಮುಂದಕ್ಕೆ ಯಾರೇ ಆಗ್ಲಿ ಚಾಲಕರು, ಮುಂದಕ್ಕೆ ಯಾರೇ ಆಗ್ಲಿ ನೀವು ಹೊಸ ಗಾಡಿ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದು ತುಂಬಾ ಪ್ರಾಬ್ಲಮ್ ಬರ್ತಾ ಇದೆ, ಓಕೆನಾ?
ಗೊತ್ತಿಲ್ಲ ಗೊತ್ತಿಲ್ಲ
ಒಂದು ತಿಂಗಳಿಗೆ ನಾವು ಎಂಟು ಸರಿ ಬರಬೇಕಾಗಿರುತ್ತೆ. ದುಡಿಯೋದು ಬಿಟ್ಟು ಇಲ್ಲಿ ಬಂದು ನಾವು ದುಡ್ಡು ಸಾಲ ಮಾಡಿ ಇಲ್ಲಿ ಖರ್ಚು ಮಾಡಿ ಮತ್ತೆ ರಿಪೇರಿ ಮಾಡಿಸ್ಬೇಕಾಗಿರ್ತದೆ. ದಯವಿಟ್ಟು ಯಾರು ಮುಂದಕ್ಕೆ ಈ ಗಾಡಿನ ತಗೋಬೇಡಿ. ಅಂಟಿಲ್ ಅನ್ಲೆಸ್ ರೀಸೇಲ್ ವ್ಯಾಲ್ಯೂ ಕೊಡೋವರೆಗೂ ಇದು ಗಾಡಿ ರೆಕ್ಟಿಫೈ ಮಾಡಿ ಕರೆಕ್ಟಾಗಿ ಅವರು ರೀಸನಲ್ ಆಗಿ ಏನು ಒಂದು ರೇ ರೀಸೇಲ್ ವ್ಯಾಲ್ಯೂ ಬರೋವರೆಗೂ ಮತ್ತೆ ಬಂದ್ಬಿಟ್ಟು ಏನಂದ್ರೆ ನಿನಗೆ ಇದಕ್ಕೆ ಕರೆಕ್ಟಾಗಿ ರಿಪೇರಿ ಮಾಡೋಂಥ ಮೆಕ್ಯಾನಿಕಲ್ ಆಗಲಿ, ಓಕೆನಾ, ಅದಕ್ಕೆ ಏನೇನ್ ಬೇಕು ಪಾರ್ಟ್ಸ್ ಎಲ್ಲ ಸಿಗೋ ತರ ಇದ್ರೆ ಮಾತ್ರ ನೀವು ಮುಂದಕ್ಕೆ ಯಾರನ್ನ ನಿಮ್ಗೆ ಕನ್ಫರ್ಮೇಶನ್ ಕೊಟ್ರೆ, ಒಂದು ಬಜಾಜ್ ಕಡೆಯಿಂದ ಸಿ ಇ ಒ ಬಂದು ಇಲ್ಲಿ ನಿಲ್ತ್ಕೊಂಡು ಏನೋ ಒಂದು ಅವರು ಎಲ್ಲರಿಗೆ ಚಾಲಕರಿಗೆ ಒಂದು ಭರವಸೆ ಕೊಟ್ರೆ ಮಾತ್ರ ನೀವು ತಗೋಬೇಕು, ಇಲ್ಲ ಅಂದ್ರೆ ತಗೊಳ್ಳೇಬೇಡಿ.
ಮನವರಿಕೆ ಕೊಡ್ಬೇಕು.
ತಗೊಂಡ್ರೆ ಮಾತ್ರ ನೀವು ಸಾಲಗಾರ ಆಗ್ತೀರಾ, ಇದರಿಂದ ದುಡಿಮೆ ಅಂತೂ ಆಗೋದಿಲ್ಲ. ಓಕೆ, ನೀವು ಮುಂದಕ್ಕೆ ಯಾವುದು ತಗೋಬೇಡಿ ಈ ಗಾಡಿನ. ನೀವು ಬೇಕಾದ್ರೆ ಆಟೋ ತಗೊಂಡ್ರು ಪರವಾಗಿಲ್ಲ, ಅದರಲ್ಲಿ ದುಡಿಮೆ ಇದೆ, ನೀವು ತಗೊಂಡು ದುಡಿಬೋದು. ಸೊ ಈ ಕ್ಯೂಟ್ ಗಾಡಿ ತಗೊಂಡ್ರೆ ನಿಮ್ಗೆ ಇದರಲ್ಲಿ ದುಡಿಮೆ ಇಲ್ಲ, ಒಂದು ರೀಸೇಲ್ ವ್ಯಾಲ್ಯೂ ಇಲ್ಲ, ಸಾಲಗಾರ ಆಗ್ತೀರಾ.
ಸಾಲ ಸಾಲ.
ಇದ್ರ ಒಳಗಡೆ ಏನೋ ನೀವು ಮಧ್ಯಾಹ್ನ ಆದ್ರೆ ಏನೋ ಬಿಸಿಲಿಗೆ ಫುಲ್ ಸೆಗೆ ಇರ್ತದೆ, ಇದ್ರ ಮೇಲೆ ಒಳಗಡೆ ಕೂತ್ಕೊಂಡ್ರೆ ಒಂಥರ ಏನೋ ಬಾಯ್ಲರ್ ಅಲ್ಲಿ ಕೂತದಂಗೆ ಇರ್ತದೆ. ದಯವಿಟ್ಟು ಯಾರು ತಗೋಬೇಡಿ.